ಎಲ್ರಿಗೂ ನಮಸ್ಕಾರ. ಇವತ್ತು ನಾನು heavy bust ಇರೋ ಅಂಥವ್ರಿಗೆ ಯಾವ ರೀತಿ ಬ್ಲೌಸನ್ನು ಕಟ್ ಮಾಡ್ಕೊಬೇಕು ಅಂತ ತೋರಿಸ್ತಾ ಇದ್ದೀನಿ. ಕೆಲವೊಂದು ಸಲ ಏನು ಮಾಡ್ತೀವಿ ನಾವು, ನೀಟಾಗಿ ಕಟ್ ಮಾಡಲಿಲ್ಲ ಅಂದರೆ ಕಂಕ್ಳಲ್ಲಿ heavy bust ಇತ್ತು, ಕಂಕ್ಳು ಸಣ್ಣಗಿತ್ತು ಅಂದಾಗ ಕಂಕ್ಳಲ್ಲಿ ರಿಂಕಲ್ಸ್ ಬಂದುಬಿಟ್ಟು ಅಷ್ಟು ನೀಟಾಗಿ ಕಾಣಿಸಲ್ಲ. ಹಂಗಾಗಿ ಇವತ್ತು ಯಾವ ರೀತಿ ನೀಟಾಗಿ ಕಟ್ ಮಾಡ್ಕೊಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಬ್ಲೌಸಿನ ಉದ್ದ ಈ ಪೇಪರ್ ಇಟ್ಕೊಂಡು ನನಗೆ heavy bust ಇರೋದೇ ಒಂದು ಬ್ಲೌಸ್ ಕಟಿಂಗ್ ಬಂದಿದೆ, ಅದನ್ನು ಈ ಪೇಪರ್ ಇಟ್ಕೊಂಡು ಯಾವ ರೀತಿ ಬಟ್ಟೆ ಕಟ್ ಮಾಡೋದು ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬ್ಲೌಸಿನ ಉದ್ದ ಬಂದು 15 ಇಂಚಿದೆ. ಹಂಗಾಗಿ ನಾನಿಲ್ಲಿ ಬ್ಯಾಕಲ್ಲಿ ಯಾವುದೇ ಚೇಂಜಸ್ ಮಾಡೋಂಗಿಲ್ಲ. 15 ಇರೋದನ್ನು 16 ಇಂಚಿಗೆ ನಾನು ಇಲ್ಲಿ ತೊಗೊತಾ ಇದ್ದೀನಿ. ಬ್ಯಾಕು ಮತ್ತು ಫ್ರಂಟು ಸೇಮ್ ಒಂದೇ ಸಲ ಹಾಕ್ಕೊಂಡು ಕಟ್ ಮಾಡ್ತೀನಿ ನೋಡಿ. 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಈಗ ಇಲ್ಲಿಗೆ ಒಂದು ಲೈನನ್ನು ಎಳ್ಕೊಳ್ಳೋಣ. ಫ್ರಂಟಲ್ಲಿ ನಾನು 3 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. heavy bust ಇದ್ದರೆ 3 ಇಂಚ್ವರೆಗೂ ನೀವು ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಫ್ರಂಟಲ್ಲಿ ಜಗ್ದಂಗಾಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದನ್ನು ಒಂದು ಲೈನ್ ಎಳೆದೆ ನಾನು. ಇಲ್ಲಿ 1 ಇಂಚು ಮಾರ್ಜಿನ್ಗೋಸ್ಕರ ಇಲ್ಲಿ 1 ಇಂಚನ್ನು ಎಕ್ಸ್ಟ್ರಾ ತಗೊಂಡಿದ್ದೀವಿ ನಾವು. ಅಂದರೆ ಮೊದಲೇ ತೊಗೊಂಬಿಟ್ಟಿದ್ದೀವಿ ನಾವು ಬ್ಲೌಸ್ ಲೆಂತನ್ನು ಫಸ್ಟೇ ತಗೊಂಡಿದ್ದೀವಿ. ಇಲ್ಲಿ ಮಾರ್ಜಿನ್ನು ಸೇರಿ ಇದು 1 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ಈಗ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಇದು ಎಲ್ಲಿಗೆ ಬರುತ್ತಲ್ಲ ನೋಡಿಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ಬಟ್ಟೆನೂ ಸೇಮ್ ಫೋಲ್ಡ್ ಮಾಡ್ಕೊಳ್ಳಿ. ಇದು ಬಂದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟ್ ನಾನು ಇಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಮಧ್ಯಕ್ಕೆ ಏನು ನಾನು ಮಾರ್ಕಿಂಗ್ ಹಾಕೊಂಡು ಅದನ್ನ ಮಾಡಿಕೊಂಡೆ. ಮತ್ತು ಈಗ ನಾವು ಫೋಲ್ಡನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಪೇಪರನ್ನು. ಈಗ ಫ್ರಂಟ್ ಪಾರ್ಟಲ್ಲಿ ಬ್ಯಾಕಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. 14, 15 ಇರೋದನ್ನು 16 ತೆಗೆದುಕೊಂಡಿದ್ದೀನಿ. ಫ್ರಂಟಲ್ಲಿ 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲಾಂದ್ರೆ ಇನ್ನೂ ಏನು ಮಾಡ್ಬೋದು ನೀವು ಅಂತಂದರೆ, heavy bust ಇರೋರಿಗೆ ನಾವು ಎಷ್ಟು ಬ್ಲೌಸ್ ಲೆಂತ್ ಇರುತ್ತೋ ಅಷ್ಟನ್ನು ತೆಗೆದುಕೊಂಡು ಆಮೇಲೆ ಬೆಲ್ಟ್ ಪಟ್ಟಿ ತೆಗೆದುಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಅದರಲ್ಲಿ ನಾನು ಎಲ್ಲ ಒಂದೇ ಸಲ ಕಟ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಟೋಟಲ್ ಆಗಿ ಕೆಲವೊಂದು ಸಲ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಹಂಗೆ ಮಾಡೋದ್ರಿಂದ. ಹಂಗಾಗಿ ಬ್ಯಾಕು ಮತ್ತು ಫ್ರಂಟು ಸೇಮ್ ತೆಗೆದುಕೊಂಡು ಈಗ 15, 3 ಇಂಚು ಅಂದರೆ 18, 18 ಇಂಚ್ವರೆಗೂ ನಾನು ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ನೋಡಿ, ಈ ಥರ heavy bust ಇತ್ತು ಅನ್ನೋರು ಮಾತ್ರ ಈ ಥರ ಮಾಡಿ, ಇಲ್ಲಾಂದ್ರೆ ನಾರ್ಮಲ್ ಬಸ್ಟ್ ಇರೋರು ಕೂಡ ಈ ಥರ ಮಾಡ್ಕೊಬೋದು. ಆದರೆ ಇಲ್ಲಿ ಈ ಕಡೆ ಸೈಡ್ ಏನು ಎಕ್ಸ್ಟ್ರಾ ತೊಗೊತೀನಿ ಅದನ್ನು ತೆಗೆದುಕೊಂಡೇ ಇದ್ದರೆ ಸಾಕಾಗುತ್ತೆ. ಈಗ ಎಕ್ಸ್ಟ್ರಾ ಇರೋ ಅಂಥದ್ದನ್ನು ನಾವು ಕಟ್ ಮಾಡಿ ತೆಗೆದುಬಿಡೋಣ.
ಚೆಸ್ಟ್ ಬಂದು 44 ಇದೆ. ಇದಕ್ಕೆ 44 ಇದೆ, ಸುತ್ತಳತೆ ಇದೆ ಇದು ಚೆಸ್ಟು. ಹಂಗಾಗಿ 11 ಇಂಚು, ನಾಲ್ಕನೇ ಒಂದು ಭಾಗ ಮಾಡ್ಕೊಂಡ್ರೆ 11 ಬರುತ್ತೆ. ಇದು ಟೋಟಲ್ ಆಗಿ 11 ಇಂಚು. 11 ಇಂಚ್ಗೆ ನಾವು ಹಾಫ್ ಇಂಚ್ ಲೂಸಿಂಗ್ ಅಂತ ಕೊಡಬೇಕಾಗುತ್ತೆ. ಏನು ಕಂಕ್ಳಲ್ಲಿ ಹಾಫ್ ಇಂಚ್ ತೊಗೊತೀವಿ, ಅದಕ್ಕೋಸ್ಕರ ಇಲ್ಲಿ 11.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. 11.5ಗೆ ಮಾರ್ಕನ್ನು ಮಾಡ್ತಾ ಇದ್ದೀನಿ. ಅಲ್ಲಿಗೆ ಕರೆಕ್ಟಾಗಿ ಒಂದು ಲೈನನ್ನು ಎಳ್ಕೊಳ್ಳಿ ನೀವು ನೀಟಾಗಿ. ನೋಡಿ, ಎಳ್ಕೊಂಡೆ. ಈಗ ನಾವು ಬೆಲ್ಟ್ ಪಟ್ಟಿಗೆ ಅಂತ ಏನು ಕೆಳಗಡೆ ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದನ್ನು ಕ್ಲೀನಾಗಿ ಮಾರ್ಕ್ ಹಾಕ್ಕೊಂಬಿಡಿ. ಇಲ್ಲಿ ನಾನು 3.5 ಇಂಚ್ಗೆ ಬೆಲ್ಟ್ ಪಟ್ಟಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಈ ಕಡೆನೂ ಕೂಡ 3.5ಗೆ ಹಾಕ್ಕೊಬೋದು ಅಥವಾ 3 ಇಂಚ್ಗೆ ಹಾಕ್ಕೊಬೋದು. ನಾನಿಲ್ಲಿ 3.5ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಬೆಲ್ಟ್ ಪಟ್ಟಿಗೆ ಏನು ಶೇಪ್ ಕೊಡಬೇಕೋ ಅದನ್ನು ಶೇಪ್ ಕೊಟ್ಕೊಂಬಿಡಿ. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿ ಶೇಪ್ ಆಯಿತು. ಪ್ಲಸ್ 2 ಇಂಚಸ್ ಇಲ್ಲಿ ನಾವು heavy bust ಇರೋರಿಗೆ ಇಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನು ನಾವು ಈ ಪಾರ್ಟಲ್ಲಿ ಏನು ಬೆಡ್ ಪಟ್ಟಿ ಬರುತ್ತೆ ಇಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನು ತಗೊಂಡ್ಕೊತೀನಿ ನಾನು. ಇಲ್ಲಿ ಮೇಲೆ ಒಂದು ಹಾಫ್ ಇಂಚ್ ನಾವಿಲ್ಲಿ ಎಕ್ಸ್ಟ್ರಾನ ಕಟ್ ಮಾಡಿ ತೆಗಿಯೋದ್ರಿಂದ ಸ್ವಲ್ಪ ಮೇಲ್ಗಡೆಗೆ 1 ಇಂಚ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ತಗೊಂಡ್ಲೇಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಈ ಚೆಸ್ಟಿಗೆ ನಾವು ಡಾಟ್ ಹಿಡಿತೀವಲ್ಲ ಅಲ್ಲಿ ನಮಗೆ ತುಂಬ ಟೈಟ್ ಅಂತ ಫೀಲ್ ಆಗುತ್ತೆ. ಹಂಗಾಗಿ ಆಮೇಲೆ 2 ಇಂಚಸ್ ಮಾರ್ಜಿನ್ಗೆ ಏನು ತೊಗೊಬೇಕೋ ಅದನ್ನು ನೀಟಾಗಿ ತೆಗೆದುಕೊಳ್ಳಿ. ಇದು ಬಂದು 2 ಇಂಚು ಮಾರ್ಜಿನ್, ಇಲ್ಲಿ 1 ಇಂಚ್, ಮತ್ತು ಇಲ್ಲಿ 1 ಇಂಚ್ಗೆ ನಾವೇನು ಎಕ್ಸ್ಟ್ರಾ ಇಲ್ಲಿ ಕೆಳಗಡೆ ತೆಗೆದುಕೊಂಡಿದ್ವಿ, ಇಲ್ಲಿ 1 ಇಂಚು ಅಥವಾ 3/4 ಇಂಚ್ಗೆ ನಾವು ಮಾರ್ಕ್ ಹಾಕೊಬೋದು. ನಾವು ಎಕ್ಸ್ಟ್ರಾ ತೆಗೆದುಕೊಂಡಿರೋದನ್ನು ನಾವು ತೆಗೆದು ಬಿಡೋಣ. 1 ಇಂಚ್ಗೆ ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲೂ ಕೂಡ ಅಷ್ಟೇನೆ 3 ಇಂಚಸ್ಗೆ ಅಥವಾ 4 ಇಂಚಸ್ಗೆ, ನಾನಿಲ್ಲಿ 4 ಇಂಚಸ್ಗೆ ಒಂದು 3.5 ಅಥವಾ 4 ಇಂಚಸ್ಗೆ ಈ ಮಾರ್ಕಿಂದ 4 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲೂ ಕೂಡ ನಾನು 1 ಇಂಚ್ಗೆ ಎಕ್ಸ್ಟ್ರಾ ಇರೋದನ್ನು ನಾನು ಇದು ಮಾಡ್ತಾಯಿದ್ದೀನಿ. ಈ ಲೈನ್ಸ್ಗಳನ್ನು ಇದು ಬಂದು ನಾವು ಬಸ್ಟ್ ಪಾಯಿಂಟಿಗೆ ಏನು ತೊಗೊತೀವಿ ಆ ಪಾಯಿಂಟು, ಇಲ್ಲಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಿ ಇದನ್ನು ಕ್ಲೀನಾಗಿ ನೀವು ತಕ್ಕೊಂಬಿಡಿ. ಇದನ್ನು ನಾವು ಇಲ್ಲಿ ಮಾತ್ರನೇ ಉಳಿಸ್ಕೊಂಡಿದ್ದೀವಿ, ಮಿಕ್ಕಿದ್ದೆಲ್ಲ ನಾವು ತೆಗಿತಾ ಇದ್ದೀವಿ. ಇಲ್ಲಿಂದ ಈ ಕಡೆಯಿಂದ 1.5 ಇಂಚ್ಗೆ ಅಥವಾ ನೀವು 5 ಇಂಚ್ವರೆಗೂ ಬೇಕಾದ್ರೂ ತೊಗೊಬೋದು. ಇದನ್ನು ನೀಟಾಗಿ ಒಂದು ಶೇಪನ್ನು ನೀಟಾಗಿ ಹಿಂಗೆ ಇದು ಮಾಡ್ಕೊಳ್ಳಿ, ಆಯಿತಾ? ಇಲ್ಲಿಂದ 1.5 ಇಂಚ್ಗೆ ಕಂಪಲ್ಸರಿ 1.5 ಇಂಚ್ಗೆ ಮಾಡ್ಕೊಳ್ಳಿ, ಅಥವಾ 1.75ವರೆಗೂ ಕೂಡ ನೀವು ಮಾಡ್ಕೊಬೋದು. ಈ ಕಡೆ 1.5ಗೆ ಮಾಡ್ಕೊಳ್ಳೋಣ.
ಈ ಹೈಟು ಕೂಡ ನಾವೇನು ಮಾಡಬೇಕಾಗತ್ತೆ, 3 ಇಂಚ್ಗೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಟಿಚಿಂಗ್ ಕೂಡ ನೀವು ಇಷ್ಟಕ್ಕೆ ಬರಬೇಕು, ತುಂಬ ಕಡಿಮೆನೂ ಮಾಡಬೇಡಿ, ತುಂಬ ಜಾಸ್ತಿನೂ ಮಾಡಬೇಡಿ. ನಾನು ಇನ್ನೂ ಒಂದು ಕಾಲು ಇಂಚು ಜಾಸ್ತಿನೇ ತೆಗೆದುಕೊಂಡಿದ್ದೀನಿ, ಯಾಕಂದರೆ ಇವ್ರಿಗೆ ಬಸ್ಟ್ ಏನು ಇದೆ ಅದು ತುಂಬ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ತೆಗೆದುಕೊಂಡಿದ್ದೀನಿ. ಈಗ ಇಲ್ಲಿ ನಾವು ಇಲ್ಲಿ ತೆಗೆದುಕೊಂಡಿರ್ತೀವಲ್ಲ, ಹಂಗಾಗಿ ನಮಗೆ ಇಲ್ಲಿ ಯಾವುದೇ ಟೈಟ್ ಆಗಿರ್ಬೋದು ಅದೆಲ್ಲ ಆಗಲ್ಲ. ಮತ್ತು ನೆಕ್ಕಿನ ಅಗಲ ಬಂದು ಫ್ರಂಟಲ್ಲಿ ನಾನು 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಬ್ಯಾಕಲ್ಲಿ ನಾವು ಎಕ್ಸ್ಟ್ರಾ ಕಟ್ ಮಾಡಬೇಕಾಗತ್ತೆ, ಆದರೆ ಫ್ರಂಟಲ್ಲಿ ನಾನು 3 ಇಂಚ್ಗೆ ನೆಕ್ಕಿನ ಅಗಲ 3 ಇಂಚ್ ತಗೊತಾ ಇದ್ದೀನಿ. ಶೋಲ್ಡರ್ ಬಂದು 3 ಕಾಲ್ವರೆಗೂ ತೆಗೆದುಕೊತೀನಿ. ಟೋಟಲ್ ಆಗಿ 6.25 ಅಥವಾ 6.5ಗೆ ನಾನು ಮಾರ್ಕನ್ನು ಹಾಕ್ಕೊತೀನಿ ಫ್ರಂಟಲ್ಲಿ. ಇದು ಇವ್ರದ್ದು ಕೈ ತುಂಬ ಸಣ್ಣ ಇರೋದ್ರಿಂದ 6.5ಗೆ ಹಾಕ್ಕೊತೀನಿ. 6.5ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಕೆಲವ್ರಿಗೆ heavy bust ಇರುತ್ತೆ. ಇದು ಬಂದು 11 ಎದೆ ಸುತ್ತಳತೆ, ಅಂದರೆ 44 ಎದೆ, ಸಾರಿ 44ದು ಅದರ ನಾಲ್ಕನೇ ಒಂದು ಭಾಗ 11, ಅದಕ್ಕೆ ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಹಂಗಾಗಿ 11.5 ತೆಗೆದುಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಲೂಸಿಂಗ್ ತೆಗೆದುಕೊಂಡಿದ್ದೀನಿ. 44 ಎದೆ ಸುತ್ತಳತೆಯ ಬ್ಲೌಸ್ ಇದು. ನೋಡಿ, ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿ ಬ್ಯಾಕು ಮತ್ತು ಫ್ರಂಟು ಸೇಮ್ ಇರೋದ್ರಿಂದ 3 ಇಂಚು ಇದು ಕಂಪಲ್ಸರಿ ನೋಡ್ಕೊಳ್ಳಿ. ಈ ಏನು ಲೈನ್ ಎಳ್ಕೊಂಡಿರ್ತೀವಿ ಮಧ್ಯಕ್ಕೆ ಒಂದು ಮಾರ್ಕ್ ಹಾಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿ ನಾವು ಶೇಪ್ ತೆಗಿಯೋದಕ್ಕೆ. ನೋಡಿ, ಈ ರೀತಿ ನೀಟಾಗಿ ಒಂದು ಶೇಪ್ ಮಾಡ್ಕೊಳ್ಳಿ. ಇಲ್ಲಿ ಬರ್ತಾ ಬರ್ತಾ ನೀವೇನು ಮಾಡಬೇಕಾಗುತ್ತೆ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಅವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ನಮಗೆ ಬರುತ್ತೆ. ಈಗ ಇಲ್ಲಿ ಫ್ರಂಟಲ್ಲಿ ನಾನು ತುಂಬ ಇದಿರೋದ್ರಿಂದ 6.5 ಅಥವಾ 6.5 ಅಥವಾ 6.75 7 ಇಂಚ್ವರೆಗೂ, 6.5ನೇ ಬರೋದು. ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗಿಗೆ ಹೋಗುತ್ತಲ್ಲ, ಹಂಗಾಗಿ 7 ಇಂಚಸ್ಗೆ ನಾನಿಲ್ಲಿ ತೆಗೆದುಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಅಷ್ಟೇ ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ. ಈಗ ಇದು ಫ್ರಂಟ್ ಪಾರ್ಟ್ ಆಯಿತು. ಇಲ್ಲಿ ನಾನು ತೆಗೆದುಕೊಂಡಿರೋದು 6.5, ಇಲ್ಲಿ ಬಂದು 7 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ನೆಕ್ಕಿನ ಅಗಲ ಬಂದು 3 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು 3.25, 3.25 ತೆಗೆದುಕೊಂಡಿದ್ದೀನಿ. ಒಂದು ಕಾಲು ಇಂಚು ಸ್ಲೋಪ್ ಕೊಟ್ಕೊಳ್ಳಿ ಅಷ್ಟೇನೆ. ಇದು ಬ್ಯಾಕ್ ಪಾರ್ಟಿಂದು. ಫ್ರಂಟ್ ಪಾರ್ಟಲ್ಲಿ ಆಮೇಲೆ ಇದು ಮಾಡೋದನ್ನು ತೋರಿಸ್ತೀನಿ. ಫ್ರಂಟ್ ಪಾರ್ಟಲ್ಲಿ ಏನು ಮಾಡಬೇಕಾಗುತ್ತೆ ನೀವು ನೋಡಿ, ಈ ರೀತಿ ಒಂದು ಸ್ವಲ್ಪ ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ಕೊಂಬಿಡಿ ಒಳಗಡೆಗೆ. ನೋಡಿ, ಈ ರೀತಿ ಬರಲಿ. ಆವಾಗ ನಮ್ಮ ಫ್ರಂಟ್ ಪಾರ್ಟ್ ಏನಿದೆ ಅದು ನೀಟಾಗಿ ಫಿನಿಶಿಂಗ್. ಒಂದು ಸ್ವಲ್ಪ ಡೌನಿಂಗ್ ಅನ್ನಂಗೆ ಕಟ್ ಮಾಡ್ಕೊಳ್ಳೋಣ, ಯಾಕಂದರೆ ಇಲ್ಲಿ ನಾವು ಡಾಟ್ ಹಿಡಿದಾಗ ಹಾಫ್ ಇಂಚ್ ಬ್ಯಾಕಲ್ಲಿ ಕಡಿಮೆ ಇರಬೇಕು, ಫ್ರಂಟಲ್ಲಿ ಜಾಸ್ತಿ ಇರಬೇಕು ಅಷ್ಟೇನೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾವು ಒಂದು ಡಾಟನ್ನು ಎಳೆಯೋಣ. ಇದು ಬಂದು ನಮ್ಮ ಬಸ್ಟ್ ಪಾಯಿಂಟ್ ಅಂತ ಏನಿರುತ್ತೆ ಅದು ಇಲ್ಲಿಗೆ ಬರುತ್ತೆ. ನೀವು ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಇದು ಸ್ವಲ್ಪ ಕ್ರಾಸಾಗಿ ಹಿಂಗೆ ಹಾಕ್ಕೊಳ್ಳೋಣ.
ಇದು ಹಿಂಗೆ ಹಿಡಿದ್ರೆ ಇಲ್ಲಿ ಬಂದ್ಬಿಡುತ್ತೆ. ಇದು ಹಿಂಗೆ ಒಂದು ಸ್ವಲ್ಪ ಕ್ರಾಸಾಗಿ ಹಾಕ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನಾನು ಸ್ಟಿಚಿಂಗ್ ಹಾಕೋದು, ಈ ಪಾಯಿಂಟ್ನ ಸ್ಟಿಚಿಂಗ್ ಹಾಕೋದನ್ನು ತೋರಿಸ್ತೀನಿ. ತುಂಬ ನೀವೇನಾದರೂ ಈ ಕಡೆಗೆ ಮಾಡಿಬಿಟ್ರೆ ಚೆಸ್ಟ್ ಕಡೆಗೆ ಬಂದ್ಬಿಡುತ್ತೆ ಈ ಡಾಟ್, ಆವಾಗ ಫಿನಿಶಿಂಗ್ ಬರಲ್ಲ. ದಯವಿಟ್ಟು ಜಾಸ್ತಿ ಈ ಕಡೆಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ಡಾಟ್ ಏನಿರುತ್ತೆ ಅದನ್ನು ನಮ್ಮ ಏನು ಚೆಸ್ಟ್ ಪಾಯಿಂಟ್ ಇರುತ್ತೆ ಇದು 4ರಿಂದ 5 ಇಂಚ್ ಅಷ್ಟರಲ್ಲಿರಲಿ, ಆವಾಗ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, 4 ಇಂಚು 4.5 4 ಇಂಚಿಗೆ ಬರುತ್ತೆ. ಇಲ್ಲಿ ಹಾಫ್ ಇಂಚ್ ಹೋಗುತ್ತಲ್ಲ, 4 ಇಂಚ್ಗೆ ಈ ಸ್ಟಿಚಿಂಗಿನ ಮೇಯ್ನ್ ಪಾಯಿಂಟ್ ಬರಬೇಕಷ್ಟೇನೆ. ಈಗ ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ನಾವೇನು ಮಾರ್ಕಿಂಗ್ ಮಾಡಿಲ್ಲ, ಅದನ್ನು ಮತ್ತೆ ನಾವು ಇದನ್ನು ಟ್ರಿಮ್ ಮಾಡಬೇಕಾಗುತ್ತೆ. ನಾನು ಮೇಲ್ಗಡೆ ಏನು ಬ್ಯಾಕ್ ಪಾರ್ಟಿಂಗ್ ಮಾರ್ಕಿಂಗ್ ಇದೆ ಅದರಲ್ಲಿ ನಾನು ಕಟ್ಟಿಂಗನ್ನು ಮಾಡ್ಕೊತೀನಿ. ಆಮೇಲೆ ಮತ್ತೆ ಇದನ್ನು ಟ್ರಿಮ್ ಮಾಡಬೇಕು, ಹೇಳ್ತೀನಿ ಅದನ್ನು. ಇದಕ್ಕೆ ಈಗೇನು ನಾನು ಕಟಿಂಗ್ ಮಾಡಿದ್ದೀನಿ, ಈ ಮೆಥಡ್ ಬಂದು ನಿಮಗೆ 6 ಇಂಚು 7 ಇಂಚು ಆ ಥರ ಏನು ನೆಕ್ಕಿನ ಅಗಲ ಏನಿದೆ ಅಷ್ಟಿದ್ರೆ ಓಕೆ, ತೊಂದರೆ ಇಲ್ಲ. ಇದನ್ನೇ ಆರಾಮಾಗಿ ನೀವು ಬ್ಯಾಕು ಮತ್ತು ಫ್ರಂಟು ಕಟ್ ಮಾಡ್ಕೊಬೋದು. ಅಂದರೆ ಇದಿಲ್ಲ ಜಾಸ್ತಿ ಅಗಲ ಇಲ್ಲ, ಡೀಪ್ ಇಲ್ಲ ಅನ್ನೋರಿಗೆ. ಆದರೆ ತುಂಬ ಡೀಪ್ ಇತ್ತು ಇಟ್ಕೊತಾರೆ 10 ಇಂಚು ಅಂದರೆ ಈ ಏನು ಬ್ಯಾಕ್ ಇದೆ ಅದು ವರ್ಕ್ ಆಗಲ್ಲ. ಅದನ್ನು ಇನ್ನು ನಾವು ಟ್ರಿಮ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ. ಇದು ಬ್ಯಾಕ್ ಪಾರ್ಟ್ ಆಯಿತು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ತುಂಬ ನೋಡಿ, ಫ್ರಂಟ್ ಪಾರ್ಟ್ಗೂ ಬ್ಯಾಕ್ ಪಾರ್ಟ್ಗೂ ಇಷ್ಟನ್ನು ನಾವು ತೆಗಿಲೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಫ್ರಂಟಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ತುಂಬ ಹೆಂಗೆ ಮಾಡಿರ್ತೀರ ಅಂದರೆ ಕೆಲವೊಂದು ಸಲ ಮಿಸ್ಟೇಕ್ ಮಾಡಿರ್ತೀರ, ಮಿಸ್ಟೇಕ್ ಎಲ್ಲ ಮಾಡಬೇಡಿ. ನೋಡಿ, ಇದು ಅಷ್ಟೇನೆ ನಮ್ಮ ಡಾಟ್ ಪಾಯಿಂಟ್ ಏನಿದೆ ಅದನ್ನು ನೀಟಾಗಿ ಇಲ್ಲಿಗೆ, ಅದು ಕೂಡ ಒಂದು 3 ಇಂಚು 4 ಇಂಚು ಅಷ್ಟೇ ಇರಲಿ. ಇದು ಕೂಡ ಅಷ್ಟೇ 3.5 ಇಂಚ್ ಅಷ್ಟೇ ಇರಲಿ. ಇದು ಬಂದು 3 ಇಂಚು 3 ಕಾಲು, ನಾನು 3 ಕಾಲು ಅಥವಾ 3.5ವರೆಗೂ ನಾನಿಲ್ಲಿ ಈ ಇದನ್ನು ಹಿಡ್ದಿದ್ದೀವಿ. ಹೈಟ್ ಬಂದು 3 ಇಂಚುವರೆಗೂ ನೀವು ತೆಗೆದುಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಕಟ್ ಮಾಡೋಣ. ಬೆಡ್ ಪಟ್ಟಿ ಏನಿದೆ ಅದನ್ನು ಕಟ್ ಮಾಡ್ಕೊಂಬಿಡಿ. ಬೆಡ್ ಪಟ್ಟಿ ಕಟ್ ಮಾಡ್ಕೊಳ್ಳಿ ಹಿಂಗೆ. ಇಲ್ಲಿ ನಾವು ಒಂದು ಸ್ವಲ್ಪ ಸ್ವಲ್ಪ ಒಂದು 1/4 ಇಂಚಷ್ಟು ಬಿಟ್ಬಿಟ್ಟು ನಾವೇನು ಮಾಡೋಣ ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ನೋಡಿ, ಈಗ ಬ್ಯಾಕ್ ಇದ್ರ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟ್ ಆಯಿತು, ರೆಡಿ. ಇಲ್ಲಿ ನಾವು ಏನು ಹಿಡಿತೀವಿ ಡಾಟು, ಅವಾಗ ನಮಗೆ ಒಂದು ಸ್ವಲ್ಪ ಮೇಲ್ಗಡೆಗೆ ಇಲ್ಲಿ ಡಾಟ್ ಹಿಡಿತೀವಲ್ವಾ, ಹಾಫ್ ಇಂಚ್ ಡಾಟ್ ಹಿಡಿದಾಗ ಇಲ್ಲಿ ನಮಗೆ ಕರೆಕ್ಟಾಗಿ ಅಷ್ಟಕ್ಕೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನಾವೀಗೇನು ಇದು ಮಾಡಿರ್ತೀವಿ ಅದು ಮೇಲ್ಗಡೆಗೆ ಹೋಗುತ್ತೆ ಆಟೋಮೆಟಿಕಲಿ. ಇದು ಮೇಲ್ಗಡೆಗೆ ಹಿಂಗೆ ಪುಷ್ ಆಗುತ್ತೆ. ಹಂಗ ಇದಕ್ಕೆ ನಾವು ಹಾಫ್ ಇಂಚ್ ಲೂಸಿಂಗ್ ಅಂತ ಏನು ತಗೊತೀವಿ ಈ ಪಾರ್ಟ್ಗೆ ತೆಗೆದುಕೊಳೋದು. ಫ್ರಂಟ್ ಪಾರ್ಟಲ್ಲಿ ನಾವು ಸೇಮ್ ತೆಗೆದುಕೊಂಡ್ರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಇಲ್ಲಿ ತಗೊತಾ ಇದ್ದೀವಿ. ಇದು ಫ್ರಂಟ್ ಪಾರ್ಟ್ ಆಯಿತು. ಇಷ್ಟು ತಗೊಂಡ್ಲೇಬೇಕು ಎಕ್ಸ್ಟ್ರಾ, ನಾನು ಹೇಳಿದ್ದೀನಲ್ವಾ. ಇವಾಗ ಮಾತ್ರ ನಾವಿಲ್ಲಿ ಡಾಟ್ ಹಿಡಿದ್ರೂ ಕೂಡ ನೋಡಿ, ಹಿಂಗೆ ಡಾಟ್ ಹಿಡಿದ್ರೂ ಕೂಡ ಪೇಪರ್ ಆಗಿರೋದ್ರಿಂದ ಕೂರೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಿಂಗೆ ನೀಟಾಗಿ ಕೂರಿಸ್ರಿ. ಅವಾಗ ಡಾಟ್ ಹಿಡಿದಾಗ ನಮ್ಗೆ ಕರೆಕ್ಟಾಗಿ ಇಲ್ಲೇನಿರುತ್ತೆ ಇದು ಕರೆಕ್ಟಾಗಿ ನಮ್ಮದು ಬರುತ್ತೆ. ಇಲ್ಲಿ ಡಾಟ್ ಹಿಡಿದಾಗ ಇಷ್ಟಕ್ಕೆ ಹಿಡ್ಕೊಬೇಕು. ತುಂಬ ಜಾಸ್ತಿ ಎಲ್ಲ ಏನು ಮಾಡ್ತೀರಾ, ನಮ್ಮದು ಸ್ಟಿಚಿಂಗ್ ಅವಾಗ ಇಲ್ಲಿಗೆ ಬರೋದು. ಇಲ್ಲೂ ಕೂಡ ಹಿಡಿತೀವಿ ನಾವು. ತುಂಬ ಜಾಸ್ತಿ ಏನಾದರೂ ಮಾಡಿಕೊಂಡ್ರೆ ಈ ಪಾರ್ಟು ನಮ್ಮದು ತುಂಬ ಚೆಸ್ಟಿನ ಪಾರ್ಟ್. ಇನ್ನೂ ಅಕಸ್ಮಾತ್ ನೀವು ಇನ್ನೂ ಹಿಡಿಬೋದು ಅಂದರೆ ಇನ್ನೂ ಕೂಡ ಹಿಡಿಬೋದು, ಇನ್ನೂ ಒಂದು ಹಾಫ್ ಇಂಚ್ ನೋಡಿ. ಅವಾಗ ನಮಗೆ ಕಪ್ಸ್ ಅನ್ನೋದು ಜಾಸ್ತಿ ಸಿಗುತ್ತೆ. heavy bust ಇರೋರ್ಗೆ ಈ ಥರನೇ ಮಾಡ್ಕೊಬೇಕು. ಮತ್ತು ಫ್ರಂಟಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಬೇಕು, ಅವಾಗ ಮಾತ್ರನೇ ಪರ್ಫೆಕ್ಟಾಗಿ ಬರೋದು. ಇಲ್ಲಿ ಆರ್ಮೋಲು ಅಷ್ಟೇನೆ, ಕೈ ಸಣ್ಣ ಐತೆ ಅಂದಾಗ ಕಡಿಮೆನೇ ತೆಗೆದುಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ಇಲ್ಲಾಂದರೆ ಟೈಟ್ ಆಗ್ಬಿಡ, ಇದು ಲೂಸ್ ಆಗ್ಬಿಡುತ್ತೆ, ಕಂಕ್ಳು ಲೂಸ್ ಆಗ್ಬಿಡುತ್ತೆ. ಈಗ ಬ್ಯಾಕ್ ಪಾರ್ಟನ್ನು ಸರಿ ಮಾಡೋಣ ನಾವು. ಬ್ಯಾಕ್ ಪಾರ್ಟಲ್ಲಿ ನಾವು ಡೀಪ್ ಬಂದು ಎಷ್ಟು ಇಂಚ್ ತಗೊತೀವಿ? ಈಗ 10 ಇಂಚು 11 ಇಂಚು ಡೀಪ್ ಇಟ್ಟು ಇವ್ರಿಗೆ 11 ಇಂಚನ್ನು ಇಡ್ತೀನಿ ಫ್ರೆಂಡ್ಸ್. 11 ಇಂಚ್ ಇಡುವಾಗೆ ನೋಡಿ, 11 ಇಂಚುವರೆಗೂ ನಾನಿಲ್ಲಿ ಡೀಪನ್ನು ಇಡ್ತೀನಿ. 11 ಇಂಚ್ ಡೀಪ್ ಇಟ್ಟೆ ಅಂದರೆ ಹಾಫ್ ಇಂಚ್ ಮೇಲೋಗುತ್ತೆ. ಹಂಗಾಗಿ ನಾನಿಲ್ಲಿ ನೀವಿಲ್ಲ ಅಂದರೆ ಕರೆಕ್ಟಾಗಿ ಕ್ಯಾನ್ವಾಸ್ ಯೂಸ್ ಮಾಡಲಿಲ್ಲ ಅಂದರೆ ಅಷ್ಟೇ ಮಾಡ್ಕೊಬೋದು. ನೆಕ್ಕಿನ ಅಗಲ ಬಂದು ನಾನು 2.25 ಅಥವಾ 2.5ಗೆ ಇಟ್ಕೊತಾ ಇದ್ದೀನಿ. ನೋಡಿ, 2.5ಗೆ ಮಾಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಕೆಳಗಡೆ ಏನು ಮಾಡಬೇಕಾಗುತ್ತೆ, ಬ್ರಾಡ್ ಮಾಡ್ಕೊಳ್ಳಿ, ದಯವಿಟ್ಟು ಬ್ರಾಡ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಏನಾಗುತ್ತೆ, ತುಂಬ ಚಿಕ್ಕದನ್ಸ್ಬಿಡುತ್ತೆ ನಿಮಗೆ ನೆಕ್ಕು ಕೆಳಗಡೆ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟ್ ಆಯಿತು. ಈಗ ಇದಾದಮೇಲೆ ಶೋಲ್ಡರ್ ಫ್ರಂಟ್ ಪಾರ್ಟಲ್ಲಿ ಎಷ್ಟಿದೆಯೋ ಅಷ್ಟೇ ಶೋಲ್ಡರನ್ನು ನಾವಿಲ್ಲಿ ಇಟ್ಕೊಬೇಕಾಗತ್ತೆ. ನೋಡಿ, ಶೋಲ್ಡರ್ ಮ್ಯಾಚ್ ಆಗಬೇಕು ನಮಗೆ. ನೋಡಿ, ಇಷ್ಟು.
ಅದ್ರ ಬದಲು ನಾನು ಅದಕ್ಕೆ ಹೇಳೋದು, ಕೆಲವೊಂದು ಸಲ ಹೇಳ್ತಿರ್ತೀರ ಸೇಮ್ ತೋರಿಸಿ, ಎರಡು ಸೇಮ್ ತೋರಿಸಿ ಅಂತ. ನನ್ನ ಪ್ರಕಾರ ನೀವು ಬೇರೆ ಬೇರೆ ಕಟ್ ಮಾಡಿದ್ರೆ ಒಳ್ಳೆಯದು. ನೋಡಿ, ಈ ರೀತಿ ನೀಟಾಗಿ ಮತ್ತೆ ನಾವು ಮಾಡ್ಕೊಬೇಕಾಗತ್ತೆ. ಅಷ್ಟಕ್ಕೆ ಮಾಡ್ಕೊಂಡಿದ್ದೀನಿ ನಾನೇನು ಎಕ್ಸ್ಟ್ರಾ ಅಂತ ಯಾವುದನ್ನು ಇದು ಮಾಡಿಲ್ಲ, ಏನಿದೆಯೋ ಅಷ್ಟೇ ಬಂದಿರುತ್ತೆ. ನೆಕ್ಕು ಮತ್ತು ಶೋಲ್ಡರನ್ನು ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಫ್ರಂಟ್ ಪಾರ್ಟಲ್ಲಿ ತುಂಬಾ ಹೆಚ್ಚಿಸ್ಕೊಬೇಕು ಬ್ಯಾಕ್ ಪಾರ್ಟ್ಗಿಂತ. ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟ್ ಆಯಿತು. ಮತ್ತು ಇಷ್ಟಾದಮೇಲೆ ಬ್ಯಾಕ್ ಪಾರ್ಟಲ್ಲಿ ಮತ್ತೆ ಕಡಿಮೆ ಮಾಡಬೇಕು. ಏನನ್ನ 11.5 ಇರೋದಕ್ಕೆ ನಾನು ತಗೊತಾ ಇದ್ದೀನಿ ಇಲ್ಲಿ 11, ಸಾರಿ 11 ಇರೋದಕ್ಕೆ 10.5ಗೆ ಮಾರ್ಕ್ ಹಾಕ್ತಾ ಇದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇಷ್ಟು ಎಕ್ಸ್ಟ್ರಾ ತಗೊಂಡಿರ್ತೀವಿ ನಾವು ಬ್ಯಾಕಲ್ಲಿ, ತುಂಬಾ ಎಕ್ಸ್ಟ್ರಾ ಫ್ರಂಟಲ್ಲಿ ಎಕ್ಸ್ಟ್ರಾ ತಗೊಂಡಿರ್ತೀವಲ್ವ, ಹಂಗಾಗಿ ನಾನು ಹೇಳೋದು ನಿಮಗೆ ಬ್ಯಾಕೇ ಬೇರೆ ಕಟ್ ಮಾಡ್ಕೊಳ್ಳಿ, ಫ್ರಂಟೇ ಬೇರೆ ಕಟ್ ಮಾಡ್ಕೊಳ್ಳಿ. ಆವಾಗ ನಮ್ದು ಏನಾಗುತ್ತೆ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಇಷ್ಟು ಎಕ್ಸ್ಟ್ರಾ ಉಳ್ಕೊಂತು ನಿಮ್ಗೆ ಏನಾದರೂ ಅಂದರೆ ಗ್ಯಾಪ್ ಬರುತ್ತೆ, ಫ್ರಂಟಲ್ಲಿ ಗ್ಯಾಪ್ ಬರುತ್ತೆ ನೋಡಿದ್ದೀರಾ. ಆ ಥರ ಗ್ಯಾಪ್ ಬರಬಾರ್ದು ಅಂದರೆ ನಾವು ನೀಟಾಗಿ ಫ್ರಂಟ್ ಪಾರ್ಟನ್ನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳಿ. ಆವಾಗ ಯಾವುದೇ ಗ್ಯಾಪ್ ಅನ್ನೋದು ಬರಲ್ಲ. ಮತ್ತು ಕೆಳಗಡೆನೂ ಕೂಡ ಅಗಲವಾಗಿ ಕಟ್ ಮಾಡ್ಕೊಬೇಕು ನಾವು. ನೋಡಿ, ನೆಕ್ಕಿನ ಅಗಲ ಬಂದು ಇಲ್ಲಿ ಬಂದು 3 ಇಂಚು 3.5 ಇಂಚ್ ತೆಗೆದುಕೊಂಡಿದ್ದೆ. ಶೋಲ್ಡರ್ ಬಂದು 3.25. ನಾವು ಬ್ಯಾಕಲ್ಲಿ ಎಷ್ಟು, ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಶೋಲ್ಡರ್ ಸೇಮ್ ತಗೊಬೇಕು, ಆರ್ಮೋಲು ಕೂಡ ಸೇಮ್ ತಗೊಬೇಕು. ಇಲ್ಲೂ ಕೂಡ ನಾನು 6.25 ಆಗಿರುತ್ತೆ ಇದು ನೋಡಬೇಕು ಅಂದರೆ 6.25ಗೆ ಬಂದಿರುತ್ತೆ ಇದು. ಯಾಕಂದರೆ ಮೇಲೆ 1/4 ಇಂಚ್ ಕಟ್ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ. ಇದು ಬಂದು 44, ಬ್ಲೌಸ್ ಲೆಂತ್ ಬಂದು ಉದ್ದ 15. ಅದಕ್ಕೆ ನಾನು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು 16ನ್ನು ತೆಗೆದುಕೊಂಡಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಇದೇ ಥರನೇ ಮಾಡ್ಕೊಳ್ಳಿ. ಇಲ್ಲಾಂದರೆ ಹೆವಿ ಚೆಸ್ಟ್ ಇರೋರಿಗೆ ಈ ರೀತಿ ಮಾಡಲಿಲ್ಲ ಅಂದರೆ ನಿಮ್ಗೇನಾಗುತ್ತೆ ಅಂದರೆ, ನಮಗೆ ನೋಡಿ ಫ್ರಂಟಿಗೂ ಮತ್ತು ಬ್ಯಾಕಿಗೂ ಇಲ್ಲಿ ನಾನು ಮ್ಯಾಚ್ ಮಾಡಿರೋದು ಏನನ್ನ ಅಂದರೆ ನೋಡ್ತಾ ಇರ್ಬೋದು. ನಾವು ನೋಡಿ ಬ್ಯಾಕಲ್ಲಿ ಏನು ಹಾಫ್ ಇಂಚ್ ಎಕ್ಸ್ಟ್ರಾ ಇರಬೇಕಾಗಿತ್ತು ಅದಿದೆ, ಮಿಕ್ಕಿದ್ದು ಎಲ್ಲನೂ ಕೂಡ ನಾವು ಕಡಿಮೆ ಮಾಡ್ಕೊಂಡಿದ್ದೀವಿ. ಇಷ್ಟು ಯಾಕೆ ಇದು ಏನು ಡಾಟ್ ಬರುತ್ತೆ, ನಾವು ಇಲ್ಲಿ ಸೊಂಟ ಎಷ್ಟು ಬೇಕೋ ಅಷ್ಟನ್ನು ಕರೆಕ್ಟಾಗಿ ತೆಗೆದುಕೊಂಡಿದ್ದೀವಿ. ಇಲ್ಲಿ ಡಾಟ್ ಹಿಡಿದಾಗ ಆಟೋಮೆಟಿಕಲಿ ನಾವು ನೋಡಿ ನಮ್ಮ ಡಾಟ್ ಪಾಯಿಂಟ್ ಏನಿದೆ ಅದು ಕರೆಕ್ಟಾಗಿ ಹಿಡಿತೀವಲ್ವ, ಆವಾಗ ಏನಾಗುತ್ತೆ, ಪೇಪರ್ ಗಟ್ಟಿಯಾಗಿರೋದ್ರಿಂದ ಅದು ಹಂಗಾಗ್ತಾ ಐತೆ ನೋಡಿ. ಕರೆಕ್ಟಾಗಿ ಫ್ರಂಟು ಮತ್ತು ಬ್ಯಾಕು ಮ್ಯಾಚ್ ಆಗುತ್ತೆ ನಮಗೆ. ಇಲ್ಲೂ ಅಷ್ಟೇ ಕಂಕ್ಳು ಹಿಡಿದಾಗ ಆಟೋ ನಮ್ದು ಏನಿಲ್ಲ, ನೀಟಾಗಿ ಮ್ಯಾಚ್ ಆಗುತ್ತೆ ನೋಡಿ. ಕರೆಕ್ಟಾಗಿ ಏನು ಒಂದು ಸ್ವಲ್ಪನೂ ಕೂಡ ಇದಿಲ್ದಂಗೆ ಮ್ಯಾಚ್ ಆಗುತ್ತೆ. ಅವಾಗ ಅಷ್ಟೇನೆ ನಾವು ಫ್ರಂಟು ಮತ್ತು ಬ್ಯಾಕನ್ನು ಮ್ಯಾಚ್ ಮಾಡೋಕ್ಕಾಗೋದು. ಫ್ರಂಟಲ್ಲಿ ನಾವು ಈ ಥರ ಎಕ್ಸ್ಟ್ರಾ ತಗೊಂಡ್ಲಿಲ್ಲ ಅಂದರೆ ಫ್ರಂಟಲ್ಲಿ ಟೈಟ್ ಅನಿಸುತ್ತೆ. ಸೊಂಟ ನೀವು ತೆಗೆದುಕೊಂಡ್ಲಿಲ್ಲ ಅಂದರೆ ಬೆಡ್ ಪಟ್ಟಿ ನಾವು ನಾರ್ಮಲಾಗಿ ಏನು ಬೆಡ್ ಪಟ್ಟಿ ಇದೆಯೋ ಇಷ್ಟು ಬೇಕಾಗಿಲ್ಲ ನಮಗೆ ಬೆಡ್ ಪಟ್ಟಿ. ಇದೇನಿರುತ್ತೋ ಬ್ಯಾಕ್ ಪಾರ್ಟು ಅಷ್ಟು ಬೆಡ್ ಪಟ್ಟಿ ತಗೊಂಡ್ರೆ ಸಾಕಾಗುತ್ತೆ ನಮಗೆ ನೋಡಿ ಇಷ್ಟು. ಇನ್ನು ಮಿಕ್ಕಿದ್ದೆಲ್ಲ ನಮಗೆ ಬೆಲ್ಟ್ ಪಟ್ಟಿ ಏನಿದೆಯೋ ಇದು ಎಕ್ಸ್ಟ್ರಾ ಇರೋವಂಥದ್ದು ನಾವು ಇಲ್ಲಿ ಡಾಟ್ಗೆ ಸರಿ ಹೋಗುತ್ತೆ. ನೀವು ಹೇಳೋದೇ ಇಲ್ಲ ಸೊಂಟ ಅಂತೀರಾ, ಇಲ್ಲಿ ಡಾಟ್ ಹಿಡಿದಾಗ ಸೊಂಟದ ಅಳತೆ ಕರೆಕ್ಟಾಗಿ ಬರುತ್ತೆ. ಎಕ್ಸ್ಟ್ರಾ ಇರೋದನ್ನು ನಾವು ಈ ಪಾರ್ಟಲ್ಲಿ ತೊಗೊತೀವಿ. ಎಲ್ಲಿ ತೊಗೊಬೇಕು, ಅಪ್ಪರ್ ಚೆಸ್ಟ್ ತೊಗೊಬೇಕಾ ಮಿಡಲ್ ಚೆಸ್ಟ್ ತೊಗೊಬೇಕಾ ಅಂತ ಕೇಳ್ತೀರಾ. ಮಿಡಲ್ ಚೆಸ್ಟ್ ತಗೊಳೋ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಮಿಡಲ್ ಚೆಸ್ಟಿಗೆ ನಾವು ಎಕ್ಸ್ಟ್ರಾ ತಗೊಂಡಿರ್ತೀವಲ್ಲ ಅಲ್ಲಿ ಸ್ಪೇಸ್ ಮಾಡಿಕೊಡುತ್ತೆ ನಮ್ಮ ಚೆಸ್ಟಿಗೆ. ಇಲ್ಲಿ ಏನು ತಗೊಂಡಿರ್ತೀವಿ ಇದನ್ನು ತೆಗೆದುಕೊಳ್ಳಿ. ಇಲ್ಲೇ ಅಳತೆ ಇಲ್ಲಿ ತೆಗೆದುಕೊಂಡ್ರೆ ಇಲ್ಲೆಲ್ಲ ಫುಲ್ಲು ಲೂಸ್ ಆಗಿಬಿಟ್ಟು ನಿಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.